ನಿಜವೆಂದು ಮೈದುನನುಳ್ ಇಂತೆಂದಳು. ಮುಗುದ ಕೇಳಿದನಯ್ಯ ನಿಜವಲ್ಲ ರಾಕ್ಷಸರು ರಘುವೀರನನು ಹೋ ಹೋ ಕೊಲ್ಲುವನೇನೆ. ಜಗದೇ ಕಬೀರ ಕೂಗುವ ಧ್ವನಿ ಕೇಳಿತು, ಮಿಗು ಬರೀಗಿತು ಕಾರ್ಯ ಸಗಜ ಸೌಮಿತ್ರಿಯೇ. ನೋಡಿ ಬಾರಯ್ಯ ಹೋಗಿ ಏನಾಯಿತೆಂದು, ನೋಡಿ ಬಾರಯ್ಯ ಹೋಗಿ ಏನಾಯಿತೆಂದು ಮುಗುದ ಕೇಳಿದೇನಯ್ಯ.
ಮಗನೇ, ಕೇಳಿದೆಯಾ ಆರ್ತ ಧ್ವನಿಯನ್ನು?
ಅಮ್ಮ, ಏನು ತಾಯಿ?
ಹಾ ಸೀತಾ, ಹಾ ಲಕ್ಷ್ಮಣ ಎನ್ನುವ ಹಾಗೆ.
ಹ್ಮ್.
ಅದು ಬೇರೆ ಯಾರ ಆರ್ತ ಧ್ವನಿಯೂ ಅಲ್ಲ, ನಿನ್ನಣ್ಣ ಶ್ರೀರಾಮಚಂದ್ರನ ಆರ್ತ ಧ್ವನಿ.
ಮತ್ತೆ ಆ
ಜಗದೇಕ ವೀರೆನಿಸಿಕೊಂಡಂತಹ ಶ್ರೀರಾಮಚಂದ್ರಮ ಬಹುಶಃ ಯಾವುದೋ ಒಂದು ಕಷ್ಟದಲ್ಲಿ ಸಿಲುಕಿದ್ದಾನೆ.
ಹ್ಮ್. ಓಹೋ.
ಒಮ್ಮಿಗ ಬೇಕು ಎನ್ನುವ ಹಾಗೆ ಆಸೆಯನ್ನು ವ್ಯಕ್ತಪಡಿಸಿದೆ, ತರಬೇಕೆನ್ನುವ ಹಾಗೆ ಹಠವನ್ನು ಮುಂದಿರಿಸಿದೆ.
ಹ್ಮ್. ಹ್ಮ್.
ಅದಕ್ಕೆ ಬೇಕಾಗಿ ಹೋದವರು.
ಆ ಏನು ತಾಯಿ?
ಮಗನೇ, ಬಹುಶಃ ಇದು ರಾಕ್ಷಸರ ಮಾಯೆ, ರಾಕ್ಷಸರ ಕಪಟ.
ಹ್ಮ್. ಆ ಆ ಹ್ಮ್.
ನನ್ನವರು ಏನಾದ್ರೂ ನಾನರಿ ಇದು ಇಲ್ಲೇ ಉಳಿಯಬಾರದು, ಆದಷ್ಟು ಬೇಗ ಅಲ್ಲಿಗೆ ಹೋಗಬೇಕು.
ಹ್ಮ್. ಏನು? ಹ್ಮ್. ಆ
ನಿನ್ನ ಅಣ್ಣನಿಗೆ ಏನಾಯ್ತು ಎನ್ನುವ ಹಾಗೆ ನೋಡಿ ಬಾ ಮಗನೇ, ನೋಡಿ ಬಾ.
ಹ್ಮ್. ತಾಯೇ, ಏನು?
ದೇವಿಗೆ ದೃಢ ರಾಮಚಂದ್ರನು ದೇವತಾಂಶ ಸಂಜೀವನಲ್ಲವೇ. ಆವಿಭೂತ ಸ್ವತಂತ್ರ ಮೂರ್ತಿಯ ಅವನಾದರೂ ಕೊಲ್ಲಲಾಪಣೆ ದೇವಿಗೆ
ತಾಯೇ,
ಕೇಳು.
ಓ ತಾಯೇ, ಯಾಕೆ ತಾಯೇ ಇಷ್ಟೊಂದು ಅವಸರಿಸ್ತಾ ಇದ್ದೀಯಾ?
ಬೇಗ ಹೋಗಿ ಬಾ ಮಗನೇ. ಆ ದಾನವರು ಕೊಂದು ಮುಗಿಸಿಯಾರು, ಏನಾದ್ರೂ ಅನಾಹುತ ಆದೀತು ಮಗನೇ, ಬೇಡ.
ತಾಯೇ, ಖಂಡಿತವಾಗಿಯೂ ಅಲ್ಲ. ಈ ಸಂದರ್ಭದಲ್ಲಿ ನನ್ನ ಅಣ್ಣ ರಾಮಚಂದ್ರನ ಸ್ವರ ಎನ್ನುವ ಹಾಗೆ ಹೇಳ್ತಾ ಇದ್ದೀಯಲ್ಲ, ಅಣ್ಣನ ಸ್ವರವೇ ಅದು.
ಆ ಹೌದಪ್ಪ.
ಖಂಡಿತವಾಗಿಯೂ ಅರು ಆಗಿರುವುದಕ್ಕೆ ಸಾಧ್ಯವಿಲ್ಲ.
ಯಾಕೆ?
ನನ್ನ ಅಣ್ಣ ಶ್ರೀರಾಮಚಂದ್ರ ಯಾರು?
ಆ.
ದೇವತಾ ಅಂಶ ಸಂಭೂತನಿದ್ದಾನೆ. ಹಾಗಿರುವಾಗ ನನ್ನ ಅಣ್ಣನನ್ನು ಕೊಲ್ಲುವುದಕ್ಕೆ ಯಾರಿಗಾದರೂ ಸಾಧ್ಯ ಉಂಟೇ ಹೇಳು. ಹಾಗಾಗಿ ಚಿಂತಿಸಬೇಡ. ಅದೇ ಕ್ಷಣದಲ್ಲೇ ಅಣ್ಣ ಬಂದನು. ಬಾ ತಾಯಿ.